ಹಲವು ವರ್ಷಗಳ ದಶಕಗಳ ಕನಸು ಈಡೇರ್ತಿದೆ. ಕೊನೆಗೂ ನಮ್ಮೂರಿಗೆ ನೀರು ಹರಿದು ಬರ್ತಿದೆ. ಇನ್ ಮುಂದಾದ್ರೂ ನಮ್ಮ ಜಮೀನುಗಳಲ್ಲಿ ಭರ್ತಿ ಬೆಳೆಯನ್ನ ಬೆಳೆದು ಆರಾಮವಾಗಿರೋಣ ಅಂತ ಆ ರೈತರು ಕನಸನ್ನ ಕಾಣ್ತಿದ್ರು. ಇದೀಗ ಅವರ ಆ ಕನಸಿಗೆ ಆ ಗಣಿ ಕಂಪನಿ ತಣ್ಣೀರೆರಚಿದೆ.
ಅರ್ಧಕ್ಕೆ ನಿಂತಿರೋ ಕಾಲುವೆ ಕಾಮಗಾರಿ, ಸ್ಥಗಿತಗೊಂಡಿರೋ ಕಾಮಗಾರಿ ಬಳಿ ಅಸಹಾಯಕರಾಗಿ ಕುಳಿತಿರೋ ರೈತರು. ರಾಯಚೂರು ಜಿಲ್ಲೆ ಲಿಂಗಸಗೂರು ತಾಲೂಕಿನ ರಾಂಪುರ ಏತ ನೀರಾವರಿ ಯೋಜನೆಯ ಪೂರ್ವ ಶಾಖಾ ಕಾಲುವೆಯ ಸದ್ಯದ ವಾಸ್ತವ ಸ್ಥಿತಿ ಇದು. ರಾಂಪುರ ಏತ ನೀರಾವರಿ ಯೋಜನೆ ಮೂಲಕ ಲಿಂಗಸಗೂರಿನ ಸುತ್ತಮುತ್ತಲ ನೂರಾರು ಹಳ್ಳಿಗಳಿಗೆ ನೀರು ಹರಿಸಿ ರೈತರ ಬವಣೆ ನೀಗಿಸಲು ಸರ್ಕಾರ ನಿರ್ಧರಿಸಿತ್ತು. ಆದರೆ ಕಾಲುವೆ ಕಾಮಗಾರಿಗೆ ನಿಗದಿಪಡಿಸಿರೋ ಗುರಗುಂಟ್, ಗೌಡೂರ್, ಕೋಠ ಸೇರಿದಂತೆ ಹಲವು ಗ್ರಾಮದ ಜಮೀನುಗಳು ಹಟ್ಟಿ ಚಿನ್ನದ ಗಣಿ ಕಂಪನಿ ವಶದಲ್ಲಿದ್ದು, ಇಲ್ಲಿ ಚಿನ್ನದ ನಿಕ್ಷೇಪವಿದೆ ಅಂತ ಕಾಮಗಾರಿ ನಡೆಸಲು ತಗಾದೆ ತೆಗೆದಿದೆ. ಹೀಗಾಗಿ ಇನ್ನೇನು ಕಾಮಗಾರಿ ಮುಗಿದು ಜಮೀನಿಗೆ ನೀರು ಬರುತ್ತೆ ಅಂತ ಕನಸು ಕಾಣ್ತಿದ್ದ ರೈತರ ಮುಖದಲ್ಲಿ ನಿರಾಸೆಯ ಕಾರ್ಮೋಡ ಆವರಿಸಿದೆ.
ಈ ಏತ ನೀರಾವರಿಯಿಂದ ಕೆನಾಲ್ಗಳನ್ನು ಮಾಡ್ತಾ ಬಂದಿದ್ದು ಬರ್ತಾರೆ. ಅದಕ್ಕೆ ಹಟ್ಟಿ ಗಣಿದವರು, ಹಟ್ಟಿ ಚಿನ್ನದ ಗಣಿದವರು ಎತ್ ತಕರಾರು ಮಾಡ್ತಾರೆ. ಇದನ್ನು ಸರ್ಕಾರ ಕುಂತು ಪರಿಶೀಲಿಸಿ ಆ ಹಟ್ಟಿ ಗಣಿಯವರಿಂದ ಮಾತಾಡಿ ಕೆನಾಲ್ ತೋಡ್ತಕ್ಕಂಥ ಪ್ರಯತ್ನ ಮಾಡಬೇಕು. ಇಲ್ಲ ಅಂದರೆ ಬೇರೆ ಕಡೆಯಿಂದ ಆದರೂ ಮಾಡ್ತಕ್ಕಂಥ ಪ್ರಯತ್ನ ಮಾಡಬೇಕು.
ಹಟ್ಟಿ ಚಿನ್ನದ ಗಣಿ ಕಂಪನಿ ತೆಗೆದಿರೋ ತಕರಾರಿಂದಾಗಿ ಇದೀಗ ಸುಮಾರು ಏಳು ಸಾವಿರದ ಐನೂರು ಎಕರೆ ಪ್ರದೇಶಕ್ಕೆ ನೀರು ಹರಿಸಲು ಸಾಧ್ಯವಾಗ್ತಿಲ್ಲ. ಹೀಗಾಗಿ ಅರ್ಧಕ್ಕೆ ನಿಂತಿರೋ ಕಾಲುವೆ ಮಾರ್ಗ ಬದಲಾವಣೆ ಮಾಡುವುದು ಕೃಷ್ಣ ಭಾಗ್ಯ ಜಲ ನಿಗಮಕ್ಕೆ ಸದ್ಯ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಇನ್ನೀ ಬಗ್ಗೆ ಜಲಸಂಪನ್ಮೂಲ ಸಚಿವರನ್ನ ಕೇಳಿದ್ರೆ ಬೇರೆ ಮಾರ್ಗದ ಮೂಲಕ ಕಾಲುವೆಯ ಕಾಮಗಾರಿಯನ್ನ ಮುಂದುವರಿಸಲಾಗುತ್ತೆ ಅಂತಿದ್ದಾರೆ.
ಅದನ್ನ ಬಗೆಹರಿಸಿದ್ದಾರೆ. ಈಗ ಬಗೆಹರಿಸಿದ್ದಾರೆ. ಬಗೆ ಬ- ಬಗೆಹರಿಸಿ ಅವರು ಒಳಗಂತೂ ಹೋಗ್ಲಿಕ್ಕೆ ಬಿಡಲಿಲ್ಲ ಅವತ್ತಿನ ದಿವಸ. ಸ ಸೈಡಿಗೆ ಅವತ್ತಿನ ದಿವಸ ಅಕ್ಯುರೇಟ್ ತೊಗೊಂಡಿದ್ದು ಮಾಡುವಂಥದ್ದನ್ನ ನಾವು ನಿರ್ಣಯ ತೆಗೆದುಕೊಂಡಿದ್ವಿ. ಇಲ್ಲ, ಆ ಮೊದಲು ಕೂಡ ಪ್ರಪೋಸಲ್ ಇತ್ತು. ಒಳಗಡೆ ಹೋದ್ರೆ ಸ್ವಲ್ಪ ಉಳಿತಾಯ ಆಗ್ತೈತೆ ನಮಗೆ. ಆದರೆ ಅವರು ಅತ್ತೆ ಗೋಲ್ಡ್ ಬ್ಯಾಂಕ್ಸ್ದವ್ರು ನಮ್ಗೆ ಅಲೋ ಮಾಡಿಲ್ಲ ಅದನ್ನು.
ಒಟ್ನಲ್ಲಿ ಕೃಷ್ಣ ಭಾಗ್ಯ ಜಲ ನಿಗಮದ ಅಧಿಕಾರಿಗಳು ರೈತರ ಬಹುದಿನದ ಬೇಡಿಕೆಯಾದ ರಾಂಪುರ ಏತ ನೀರಾವರಿ ಯೋಜನೆಗೆ ಪರಿಹಾರ ದೊರಕಿಸಿಕೊಟ್ಟು ಇಲ್ಲಿನ ರೈತರ ಕಷ್ಟಕ್ಕೆ ಸರ್ಕಾರ ಒಂದು ದಾರಿ ಮಾಡಿದ್ರೆ ಅಷ್ಟೇ ಸಾಕು. Siddu Biradar, T V nine, Raichur.